ಬಾಳು, ಜೀವನಕ್ಕಾಗಿ ಮೌಲ್ಯ, ನಗುವಿಗಾಗಿ ಸಂಗೀತ, ಲವಲವಿಕೆಗಾಗಿ ಸ್ನೇಹಿತರ ಬಳಗ, ಇಷ್ಟೆಲ್ಲ ಆನಂದವನ್ನು ಸವಿಯಲು ದುಃಖದಿಂದ ಬಂದೆವು, ದುಃಖದಿಂದವೇ ಹೊರಟೆವು. ಬಂದಾಗಲೂ ದುಃಖ ಇತ್ತು, ಹೋಗುವಾಗ ಸಂತೋಷದಿಂದ ಹೋಗ್ತೀವಿ ಅನ್ನೋ ಒಂದು ಫೀಲಿಂಗ್ ಇತ್ತು. ಆದರೂ ಕೂಡ ಇವಾಗ ನಾಳೆ ದಿನ ನೆನೆಸ್ಕೊಂಡ್ರೆ ಒಂಥರ ಭಯ ಆಗ್ತಾ ಇದೆ ನಮಗೆ. ಒಂದು ಯಾವುದೋ ದುಃಖದಿಂದ ನಾವು ಹೋಗ್ತಾ ಇದ್ದೀವಿ ಅನ್ನೋ ಫೀಲಿಂಗ್ ಆಗ್ತಾ ಇದೆ. ಆ ಫೀಲಿಂಗನ್ನು ನಾನು ಈ ವೇದಿಕೆಯ ನಮ್ಮ PO madam ಅವರ ಹತ್ರ ಹಾಗೂ ಎಲ್ಲ ಗಣ್ಯಮಾನ್ಯರ ಹತ್ರ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಆ್ಯಕ್ಚುಲಿ ನನಗೆ ಇವತ್ತು ಅನಿಸಿಕೆ ಹೇಳಕ್ಕ ಬೇಡ ಅಂತ ಅನ್ಕೊಂಡಿದ್ದೆ, ಬೇರೆದವ್ರು ಮಾತಾಡಲಿ ಅಂತ. ಬಯಸದೇ ಬಂದ ಭಾಗ್ಯ ಮತ್ತೆ ಅನಿಸಿಕೆ ನನಗೆ ಬಂದ್ಬಿಟ್ಟೈತ್ರಿ ಇವತ್ತು. ಆದ್ರೂ ಕೂಡ ಒಂದೆರಡು ಮಾತುಗಳಲ್ಲಿ ಮುಗಿಸ್ತೀನಿ. ಸರ್ ಹೇಳಿದ್ರು, ಸಾಕಷ್ಟು ನಮ್ಮ ಕಷ್ಟಗಳಿದ್ದು, ಎಲ್ಲ ಸಾಕಷ್ಟು ಒತ್ತಡ ವರ್ಕ್ಗಳಿದ್ರು ಕೂಡ ಎರಡೆರಡು ಮೂರು ಮೂರು ವಿಷಯಗಳನ್ನು ನಾವು ಬೋಧನೆ ಮಾಡುವ ಪರಿಸ್ಥಿತಿ ಇದ್ರೂ ಕೂಡ ಆ ಎಲ್ಲ ಕಷ್ಟಗಳನ್ನ, ಸಾಕಷ್ಟು ನಮ್ಮ ಜೀವನದಲ್ಲಿರುವ ಎಷ್ಟೋ ನೋವುಗಳನ್ನ, ಆ ಎಲ್ಲವನ್ನ ಕಳೆದ 5 ದಿನದಲ್ಲಿ ನಾವು ಯಾವುದನ್ನೂ ನೆನಪು ಮಾಡ್ಕೊಂಡೇ ಇಲ್ಲ ಸರ್. ಅಷ್ಟೊಂದು ಅದ್ಧೂರಿಯಾದ ಒಂದು ತರಬೇತಿ ಯಾವುದಾದ್ರೂ ನಡೆದೈತಂದ್ರ ಅದು ಈ ಸೇವಾದಳ. ನಿಜಕ್ಕೂ ನಾನು ಇವತ್ತು ಮುಂಜಾನೆ ಯಾರೂ ನಮಗೆ 5 ಗಂಟೆಗೆ ಎಚ್ಚರ ಮಾಡಲ್ಲ. ಪ್ರತಿಯೊಬ್ಬರಲ್ಲಿ ಇದು ಆಲ್ರೆಡಿ ಇನ್ ಬಿಲ್ಟ್ ಬಂದ್ಬಿಟ್ಟೈತ್ರಿ ಒಂದು ಫೀಲಿಂಗ್ಸ್. ಯಾರು ಯಾರನ್ನೂ ಎಚ್ಚರ ಮಾಡಲ್ಲ, ಆಟೋಮೆಟಿಕ್ ಆಗಿ ನಾವೇ ಹೇಳ್ತಾ ಇದ್ದೀವಿ. ಆ ನಮ್ಮದು ನಾವೇ ಹೇಳ್ತಾ ಇದ್ದೀವಿ ಅಂದ್ರೆ ಕಾರಣ ಏನಂತಂದ್ರ ಈ ಸೇವಾದಳದ ಮೌಲ್ಯಗಳು ನಮ್ಮಲ್ಲಿ ಬಂದೀವಿ ನಾವು. ಅಷ್ಟೇ ಅಲ್ಲ, ನಮ್ಮ ಡೋನರ್ ಸರ್ ಅವರ ಒಂದು ಸಂಗೀತ ಕೇಳ್ತಾ ಇದ್ರ ಒಂದು ಕ್ಷಣ ನಾವು ಶಾಲೆಗೆ ಹೋಗಿ ಆ ಗೀತೆಗಳನ್ನ, ಮೈದಾನದಲ್ಲಿ ಅವರು ಮಾಡುವ ಮಾರ್ಚ್ ಪಾಸ್ಟ್, ಅವರು ನೀಡುವ ಕಮಾಂಡ್ಸ್ಗಳನ್ನ ನಾವ್ ಯಾವಾಗ ನಮ್ಮ ಮಕ್ಕಳಿಗೆ ಹೇಳ್ತೀವಿ ಅನ್ನುವ ಒಂದು ಕೌತುಕ, ಒಂದು ಕುತೂಹಲ, ಒಂದು ಕಾತರತೆ ನಮ್ಮಲ್ಲಿ ಅವರು ದಯಪಾಲಿಸಿದಾರ. ಸೊ ಜೋರಾಗಿ ಒಂದ್ಸಾರಿ ಅವ್ರಿಗೆ ನಾವು ಚಪ್ಪಾಳೆ ಮೂಲಕ ಧನ್ಯವಾದಗಳು ಸಲ್ಲಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಅದೇ ರೀತಿಗೆ ನಮಗೆಲ್ಲ ಯೋಗ ಅಂದ್ರೆ ಗೊತ್ತಿರಲಿಲ್ಲ, ಯಾವುದೋ ಒಂದು ವೇಲಿ ಮಾಡ್ತಾ ಇದ್ದೀವಿ. ಫಿಸಿಕಲ್ ಫಿಟ್ನೆಸ್ ಅಂದ್ರೆ ಗೊತ್ತಿರಲಿಲ್ಲ, ಉಸಿರಾಟ ನಿಯಂತ್ರಣ ಅಂದ್ರೆ ಗೊತ್ತಿರಲಿಲ್ಲ. ನಾವೆಲ್ಲ ಪುಸ್ತಕಗಳು ಓದ್ತಾ ಇದ್ದೀವಿ, ಏನೆಲ್ಲ ಮಾಡ್ತಾ ಇದ್ದೀವಿ. ಆದ್ರೆ ಮುಂಜಾನೆ ಈ ಬಿಲ್ಡಿಂಗ್ ಮೇಲೆ ಹೋದಾಗ ನಗುವಿನಿಂದ ನಗುವಿನಿಂದ ನಗ್ಸ್ತಾ ನಗ್ಸ್ತಾ ಆ ನಗು ಮುಖದ ಮುಗ್ಧ ಮನಸ್ಸಿನ ನಮ್ಮ ಗುರುಗಳು ಮಾಡುವ ಯೋಗಾಸನ, ನಮಗೆ ಕಲಿಸುವ ಯೋಗ, ಅವರ ಕಲಿಸುವ ಯೋಗಾಸನ ನಮಗೆ ಯೋಗವಾಗಿ ನಮ್ಮ ಜೀವನದಲ್ಲಿ ಬಂದೈತೆ ಅಂತ ಹೇಳಕ ನಾನು ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಕರೀಂ ಸರ್ ಆಗಿರ್ಬೋದು ಹಾಗೂ ಮಾಲ್ದಾರ್ ಸರ್ ಆಗಿರ್ಬೋದು, ಯಾವತ್ತು ಎಷ್ಟು ಸರಳವಾಗಿ ನಮ್ಗೆ ಮಾತಾಡ್ತಾರೆ ಅಂತಂದ್ರ, ನಾವು ಕೂಡ ಜೀವನದಲ್ಲಿ ಕಲಿಬೇಕಾಗಿದ್ದು ಇದೇ ರೀ ಸರಳತೆ. ಎಷ್ಟು ಸರಳವಾಗಿ, ಎಷ್ಟು ಮೃದುವಾಗಿ ಮಾತಾಡ್ತಾರೆ ನಮ್ಮ ಜೊತೆ ಅಂದ್ರ, ಯಾವ ಪುಸ್ತಕ 10 ಪುಸ್ತಕಗಳನ್ನು ಓದಿದ್ರು ನೀವು ಕೂಡ ಆ ಸರಳತೆ, ಆ ವಿನಯತೆ, ಆ ನಮ್ರತೆ, ಆ ಜ್ಞಾನ, ಆ ಪರಿಜ್ಞಾನ ನಮಗೆ ಬರಲ್ಲ. ನಮ್ಮ ಇಂಥ ಗುರು ಬಳಗದ ಜೊತೆ ನಾವು ಕಳೆದ್ರ ಆ ಕ್ಷಣದಿಂದನೇ ಅವರಲ್ಲಿರುವ ಮೌಲ್ಯಗಳು ನಮ್ಮ ಬಾಳಲ್ಲಿ ಬರ್ತಾವ. ನಾವು ಮುಂದಿನ ದಿನಮಾನಗಳಲ್ಲಿ ಅವರಂತ ವ್ಯಕ್ತಿಗಳು ಆಗಲು ಸಾಧ್ಯ ಅಂತ ಹೇಳ್ತಾ, ನಿಜಕ್ಕೂ ಈ ಒಂದು ಸೇವಾದಳ ಸಾರ್ಥಕತೆಯನ್ನು ಮೆರೆದೈತ್ರಿ. ನಮ್ಮೆಲ್ಲರ ಜೀವನದಲ್ಲಿ ಒಂದು ಯೋಗ್ಯತಾ ಮನೋಭಾವ, ಒಂದು ಗುಣ, ಒಂದು ಮೌಲ್ಯವನ್ನ ತಂದು ಕೊಟ್ಟೈತೆ ಅಂತ ಹೇಳ್ತಾ, ಈ ಶಿಬಿರ ನಿಜಕ್ಕೂ 100ಕ್ಕೂ 100 ಯಶಸ್ವಿ ಆಗೈತೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.